ಇದು ನಮಗೆಲ್ಲ ಆಶ್ಚರ್ಯ ಅನಿಸುತ್ತೆ. ನಾನು ಪೂರಿಗೆ ಹೋಗಿದ್ದಾಗ ಪೂರಿನಲ್ಲಿ ಒಂದು ವಿಚಾರ ಹೇಳಿದರು. ಪೂರಿನಲ್ಲಿ ಅನೇಕ ಕೆಲ ಶತ್ ಪಾಸಿಬಲಿ ಸೆಂಚುರೀಸ್ ಅರ್ಲಿಯರ್ ಪೂರಿನಲ್ಲಿ ಅಲ್ಲಿ ಯಾರು ಬರ್ತಾರೆ ದರ್ಶನಾರ್ಥಿಗಳಾಗಿ, ಪ್ರವಾಸಿಗರು, ಯಾತ್ರಾರ್ಥಿಗಳು, ಅವರಿಗೆ ಸೇವೆ ಮಾಡ್ಕೊಂಡಿರತಕ್ಕಂಥ ಒಬ್ಬ ಬಟ್ಟ ಬಡ ಬ್ರಾಹ್ಮಣ ಇದ್ದ. ಅವನು ಬರೀ ಸೇವೆ ಮಾಡಿದ, ಯಾರೋ ಏನು ಕೊಟ್ಟರುಂಟು, ಇಲ್ಲದೇ ಇದ್ರಿಲ್ಲ. ಬಡತನ ಅಂದರೆ ಬಡತನ, ಬಟ್ಟ ಬಡತನ. ದೇವಸ್ಥಾನದ ಎಷ್ಟೋ ದೂರದಲ್ಲಿ ಆಚೆ ಕಡೆ ಒಂದು ಸಣ್ಣ ಗುಡಿಸಲು ಹಾಕ್ಕೊಂಡು ಗುಡಿಸಲಲ್ಲಿ ಗಂಡ ಹೆಂಡತಿ ಮಕ್ಕಳು ಇದ್ದರು. ವಿಪರೀತ ಬೇಸಿಗೆ ಆಗೋಯ್ತು, ಯಾರು ಪಾತ್ರಾರ್ಥಿಗಳು ಬರಲೇ ಇಲ್ಲ, ಸುಟ್ಟೋಗುತ್ತೆ ಪೂರಿನಲ್ಲಿ. ಬರಲಿಲ್ಲ, ಎಷ್ಟೋ ದಿನ ಆಯಿತು. ಈ ಊಟಕ್ಕೂ ತೊಂದರೆ ಆಗೋ ಪರಿಸ್ಥಿತಿ. ಇವ್ನು ಸ್ವಾಭಿಮಾನಿ, ಎಲ್ಲೂ ಹೋಗಿ ಕೇಳೋದಿಲ್ಲ, ಮಾಡೋದಿಲ್ಲ. ಕಡೆಗೆ ಹೆಂಡತಿ ಹೇಳಿದ್ಲು, ಬೆಳಗ್ಗೆಯಿಂದ ರಾತ್ರಿವರೆಗೂ ವಿಷ್ಣು ಸಹಸ್ರನಾಮ ಓದ್ತಾ ಕೂತಿದ್ರು ಹೊಟ್ಟೆಗೆ ಯಾರು ತಂದಾಕ್ತಾರೆ, ಹೋಗಿ ಏನಾದ್ರು ಮಾಡ್ಕೊಂಬನ್ನಿ. ಇಲ್ಲ, ನಾನು ವಿಷ್ಣು ಸಹಸ್ರನಾಮ ನಂಬಿದ್ದೀನಿ, ಏನಾದರೂ ಅವನು ಕೈ ಬಿಡಲ್ಲ, ಮಾಡ್ತೀನಿ. ಹೀಗೆ ಹೇಳಿ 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 ನನ್ನ ಹೊಟ್ಟೆ ಮೇಲೆ ಹೊಡೆದ್ರೆ ನೋಡಿ ಹೀಗಾಗು ಹೇಗಾಗೋಗಿದ್ದು ಇಬ್ಬರೂ ಅಂತಂದ್ಲು. ಕೋಪ ಮಾಡಿಕೊಂಡ್ಲು. ಕಡೆಗೆ ಅವನು ನಿಮಗೆ ಎಷ್ಟು ಪ್ರವೋಕ್ ಮಾಡಿದ್ಲು ಅಂತಂದರೆ, ಇಪ್ಪತ್ನಾಲ್ಕು ಗಂಟೆ ವಿಷ್ಣು ಸಹಸ್ರನಾಮ ಓದೋದು ಬರೆಯೋದು ಮಾಡ್ತಿಲ್ಲ, ಅದನ್ನೇ ಹೇಳ್ತಾ ಕೂತಿರ್ತಿರಲ್ಲ, ಏನು ಮಾಡ್ದ ನಿಮ್ಮ ವಿಷ್ಣು? ಗಂಡಸಾಗಿದ್ದೀರಾ, ಹೋಗಿ ದುಡಿದು ಸಂಪಾದನೆ ಮಾಡ್ಕೊಂಬನ್ನಿ ಮನೆಗೆ. ಯೂಶುವಲ್ ಟ್ರಿವಿಯಲ್ ಮಾತಾಡಿದ್ಲು. ಏನೋ ಅವನಿಗೆ ಆ ಒಂದು ಕ್ಷಣದಲ್ಲಿ ಹೌದಲ್ಲಪ್ಪ ಅನ್ನಿಸ್ಬಿಡ್ತು. ಅಲ್ರಿ, ಇಷ್ಟು ವರ್ಷದಿಂದ ಎಲ್ಲ ದೊಡ್ಡವ್ರು ಹೇಳಿದ್ದಾರೆ ಅಂತ ಬೆಳಗ್ಗೆಯಿಂದ ರಾತ್ರಿವರೆಗೂ ವಿಷ್ಣು ಸಹಸ್ರನಾಮ ಹೇಳ್ಕೊಂಡು ಹೇಳ್ಕೊಂಡು ಪಾರಾಯಣ ಮಾಡಿ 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 ಮಾಡಿದರೆ ಇಂಥ ದಟ್ಟ ದಾರಿದ್ರ್ಯ ಬಡ್ಕೊಂಡಿದೆ ನನಗೆ ಥೂ ಅಂತ ಒಂದು ಕ್ಷಣ ಅನ್ನಿಸ್ಬಿಡ್ತು. ವಿಷ್ಣು ಸಹಸ್ರನಾಮ ಪುಸ್ತಕ ತೆಗೆದಿಟ್ಟಾನೆ, ದೇವ್ರ ಮನೆ ಮಂಟಪ, ಬ ಬಡತನ ಇದ್ದರೂ ದೇವ್ರ ಹತ್ರ ಬಡತನ ಏನು ಬಂತು, ಹೀಗೆ ಎಟ್ಟಿದಾನೆ ಪುಸ್ತಕ. ಹೆಂಡತಿ ಮತ್ತು ಕಿವಿ ಮೇಲೆ ಯಾಕೋ ವಿಪರೀತ ಜೋರಾಗಿ ಬಿತ್ತು. ಏನು ಮಾಡ್ದ ನಿಮ್ಮ ವಿಷ್ಣು ವಿಷ್ಣು ಸಹಸ್ರನಾಮ ಅಂತ ಬಡ್ಕೊಳ್ತಿರಲ್ಲ ಅಂದ್ಬಿಟ್ಲು. ತುಂಬ ಕೋಪ ಬಂತು, ಬೇಜಾರು ಆಯಿತು, ಜಿಗುಪ್ಸೆ ಆಯಿತು. ಕಷ್ಟ ಲೇಖನಿ ಇತ್ತಂತಲ್ಲಿ ಬರಿತಾ ಇದ್ದ ಲೇಖನಿ ತಗೊಂಡ, ವಿಶ್ವಂ ವಿಷ್ಣು ವಷತ್ಕಾರ ಅಂತ ಪ್ರಾರಂಭ ಆಗುತ್ತಲ್ಲ, ವಿಷ್ಣು ಅನ್ನೋದ್ರ ಮೇಲೆ ಕಾಟಾಕ್ದ, ಹೊಡೆದಾಕ್ದ ಅದನ್ನು. ವಿಷ್ಣು ಅನ್ನೋದು ಒಂದ್ ಮೇಲೆ ಹೊಡೆದ. ಹೊಡೆದ ತಕ್ಷಣ ಯಾಕೋ ಸಂಕಟ ಆಯಿತು. ಎಂಥ ಅಪರಾಧ ಮಾಡಿಬಿಟ್ಟೆ, ಎಂಥ ಅಪರಾಧ, ಸಂಕಟ ಆಗೋಯ್ತು. ಹೆಂಡಿನ ಹೆಂಗಸಿನ ಮಾತು ಕೇಳ್ಕೊಂಡು ಇಂಥ ಕೆಲಸ ಮಾಡಿಬಿಟ್ಟೆ, ಜೀವನ ಪೂರ್ತಿ ವಿಷ್ಣು ಸಹಸ್ರನಾಮ ಅಂತ ಒದಾಡ್ತಿದ್ದನೋ, ಅವಳು ಮಾತು ಕೇಳ್ಕೊಂಡು ವಿಶ್ವಂ ವಿಷ್ಣು ವಷಟ್ಕಾರ, ವಿಷ್ಣು ಮೇಲೆ ಕಾಟ್ ಹಾಕ್ಬಿಟ್ಟೆ, ಹೊಡೆದಾಕ್ಬಿಟ್ಟಲ್ಲ ಅಂತ ಸಂಕಟ ಆಯಿತು, ಕಣ್ಣೀರು ಬಂತು, ಆಚೆಗೆ ಹೊಟ್ಟೋದ.
ಎಲ್ಲೋಗ್ತಿದ್ದೀರಾ? ಬರೋವಾಗ ಒಂದಷ್ಟು ಊಟಕ್ಕೆ ಏನಾದ್ರು ತಗೋ, ಅಕ್ಕಿನ ಬೇಳೆ ತೊಗೊಂಬನ್ನಿ ಅಂತ ಅನ್ನೋದ್ಲು. ಹೊಟ್ಟೋದ. ಹೊರಟೋಗಿ ಎಷ್ಟೋ ಹೊತ್ತಿನ ಆದಮೇಲೆ ಮೂರ್ನಾಲ್ಕು ಗಾಡಿಗಳು ಬಂತು ಮನೆ ಮುಂದೆ. ಮೂರ್ನಾಲ್ಕು ಗಾಡಿಗಳು. ಒಂದು ಗಾಡಿ ತುಂಬ ಪಾತ್ರೆ ಪಡಗು ಪದಾರ್ಥಗಳು, ಇನ್ನೊಂದು ಗಾಡಿ ತುಂಬ ಆಹಾರ ಪದಾರ್ಥಗಳು ತುಂಬಿದ್ದಾರೆ, ಇನ್ನೊಂದು ಗಾಡಿಗಳು ತುಂಬ ಬೇಕು ಬೇಕಾದಂಥ ರೇಷ್ಮೆ ವಸ್ತ್ರಗಳು ಸೀರೆಗಳು ತುಂಬಿದ್ದಾರೆ, ಇನ್ನೊಂದು ಗಾಡಿಗಳು ತುಂಬ ಬೇಕು ಮನೆಗೆ ಬೇಕಾಗಿರೋ ಪರಿಕರಗಳು ಆಸನಗಳು ಎಲ್ಲ ತಂದಿದ್ದಾರೆ. ನಾಲ್ಕು ಐದು ಗಾಡಿಗಳು ಬಂದ್ಬಿಟ್ಟಿದೆ ಮನೆ ಮುಂದೆ. ಒಬ್ಬ ಮೊದಲನೇ ಅವನು, ಆ ಮೊದಲನೇ ಗಾಡೀಲಿ ಕೂತಂಥ ಯಜಮಾನನಾಗಿರೋನು ಇಳ್ದ. ಪೂರ್ತಿ ರುಮಾಲು, ಪೂರ್ತಿ ಫುಲ್ ರುಮಾಲು ಹಾಕ್ಕೊಂಡಿದ್ದಾನೆ. ಇಳಿದು ಬಂದು, ಯಜಮಾ ಯಜಮಾನ್ರು ಇದ್ದಾರಮ್ಮ? ಇಲ್ಲ. ಯಜಮಾನ್ರು ಬ ನಾನು ಹೋಗಿರ್ತೀನಿ, ನೀವು ಮೊದಲು ತೊಗೊಂಡೋಗಿ ಹಾಕ್ರು ಅಂತ ನಮಗೆ ಪೇಟೆಗೆ ಬಂದಿದ್ದರು, ಇದೆಲ್ಲ ಕೊಡಿಸಿದ್ರು, ತೊಗೊಂಬಂದು ಹಾಕಿದ್ದೀನಿ. ಯಜಮಾನ್ರು ನೀವು ಹೋಗಿರಿ ನಾನು ಬರ್ತೀನಿ ಅಂದರು. ಅವ್ರು ಬಂದಿರ್ಬೋದು ಇಷ್ಟೊತ್ತಿಗೆ ಅಂದ್ಕೊಂಡು, ಬಂದಿಲ್ವ ಇನ್ನೂ? ಇಲ್ಲ. ನಿಜ ಹೇಳು, ಯಾರು ಕಳಿಸಿದ್ರು? ನಮ್ಮ ಯಜಮಾನ್ರು ಇವೆಲ್ಲ ಕಳಿಸಿರೋದಿಲ್ಲ ಅಂತ. ನಿಮ್ಮ ಯಜಮಾನ್ರೇ ಕಳಿಸಿರೋದು. ನೀನು ಯಾರು ಅಂತ. ಅಷ್ಟೊತ್ತಿಗೆ ರುಮಾಲ್ ಸಡಿಲಾಗಿ ಬಿತ್ತಂತೆ. ಬಿದ್ದ ತಕ್ಷಣ ಹೀಗೆ ಅನ್ನಕ್ಕೆ ಹೋದ, ಪೂರ್ತಿ ರುಮಾಲ್ ಬಿತ್ತು. ಬಿದ್ದರೆ ಇಲ್ಲಿಂದ ಇಲ್ಲಿವರೆಗೂ ರಕ್ತ ಸುರಿದಿದೆ. ಒಂದು ಚಾಕು ತೊಗೊಂಡು ಇಲ್ಲಿಂದ ಇಲ್ಲಿವರೆಗೂ ಹೊಡೆದ್ರೆ ಹೇಗೋ ಆಗ ರಕ್ತ ಬರ್ತಾ ಇದೆ, ಪೂರ್ತಿ ರಕ್ತ. ತಿರ್ಗಾ ರುಮಾಲ್ನ ಅಡ್ಡ ಇಟ್ಕೊಂಡಂತೆ. ಏ ತೆಗಿ ಅಂತ ತೆಗಿ ಹೊಡೆದ. ಇಲ್ಲಿಂದ ಏನು ರಕ್ತ, ಏನಾಗಿದೆ ಗಾಯ? ಇಲ್ಲ ಎಲ್ಲೋ ತಗಲ್ಬಿಡ್ತಮ್ಮ ಅಂತಂದ ಮುಖ ತೋರಿಸ್ತಿಲ್ಲ, ಹೊರಟೆ ಹೋದ. ಅಷ್ಟು ಇಟ್ಟ, ಒಳಗೆ ಜೋಡಿಸು ಇಟ್ಬಿಟ್ಟಿದ್ದ, ಅಷ್ಟು ಒಳಗೆ ಜೋಡಿಸಿಟ್ಟು ಹೊರಟ. ಎಷ್ಟೋ ಹೊತ್ತಿನ ಮೇಲೆ ಯಜಮಾನರು ಬಂದರು ಪಾಪ. ಯಜಮಾನ್ ಯಾರ ಹತ್ರ ಯಾರ ಮನೆಗೆ ಹೋಗಿ ಒಂದು ಸ್ವಲ್ಪ ಮಜ್ಜಿಗೆ ತೊಗೊಂಡು ಕೇಳಿಕೊಂಡು ಬೇಡ್ಕೊಂಡು ಮಜ್ಜಿಗೆ ತೊಗೊಂಡು ಹೆಂಡತಿ ಕೊಡೋಣ ಅಂತ ತೊಗೊಂಬಂದರು. ಮನೆ ಮುಂದೆ ಆಸನಗಳು, ಒಳಗಡೆ ಹೋದರೆ ಎಲ್ಲ ಕಡೆ ವೈಭವ, ತುಂಬ ಪಾತ್ರೆ ಪಗಡ ಪರಿ ಪದಾರ್ಥಗಳು ಪರಿಕರಗಳು ತುಂಬ ಹೋಗಿದೆ ಮನೆ, ಫ್ಲಡೆಡ್. ಏನೇ ಇದು, ಯಾರೇ ಇದು ಅಂತ. ನೀವೇ ಕಳಿಸಿದ್ರಂತೆ ಪೇಟೆಯಿಂದ ಬಂದಿದ್ದೆ ಯಜಮಾನ ಒಬ್ಬ ಪೇಟೆ ಹಾಕ್ಕೊಂಡು ಅವನು ಕೊಟ್ಬಿಟ್ಟು ಹೋದ. ಹೇಗಿದ್ದ ಅವನು? ಸರಿಯಾಗಿ ಮುಖ ತೋರಿಸ್ಲಿಲ್ಲ, ಪೇಟೆ ಕೆಳಗಡೆ ಬಿತ್ತು. ಆವಾಗ ನೋಡಿದೆ ಇಲ್ಲಿಂದ ಇಲ್ಲಿವರೆಗೂ ಯಾರೋ ಚಾಕುನಲ್ಲಿ ಕುಯ್ದು ಬಿಟ್ಟಿದ್ರು, ರಕ್ತ ಬರ್ತಾಯಿತ್ತು. ಓಡು ಒಳಗಡೆ ಬಂದ ಆ ವಿಷ್ಣು ಸಹಸ್ರನಾಮ ಪುಸ್ತಕ ನೋಡ್ತಾನೆ, ವಿಷ್ಣು ಅನ್ನೋದ್ರ ಮೇಲೆ ಇಲ್ಲಿಂದ ಇಲ್ಲಿ ಕಾಟ್ ಹಾಕಿರ್ತಾನೆ. ಸಂಕಟ ಆಯಿತು. ತಕ್ಷಣ ತಲೆ ತಲೆ ಚಚ್ಕೊಂಡ, ಏನೋ ಸ್ವಾಮಿ ಮನ್ನಮ್ಮ ನಾನು ಎಂಥ ಎಂಥ ಒಂದು ಅಪರಾಧ ಮಾಡಿಬಿಟ್ಟೆ ಕಣೋ ನಿನಗೆ, ಒಂದು ದಿನ ಅಪರಾಧಕ್ಕೆ ನನಗೆ ಶಿಕ್ಷೆ ಮಾಡೋದು ಬಿಟ್ಟು ಬಂದು ಇದೆಲ್ಲ ಕೊಟ್ಟಿದೆಯಲ್ಲ ಸ್ವಾಮಿ ಅಂತತ್ತು. ಅವತ್ತು ಟೆಂಪಲ್ಗೆ ಹೋಗಿ, ಪೂರಿ ಟೆಂಪಲ್ಗೆ ಹೋಗಿ ಇದೆಲ್ಲ ತೋರಿಸಿ ಅವ್ರನ್ನ ಕರ್ಕೊಂಬಂದು ತೋರಿಸಿದಂತೆ. ಅವತ್ತಿನಿಂದ ಟೆಂಪಲ್ನಲ್ಲಿ they made it ಒಂದು ಪರ್ಟಿಕ್ಯುಲರ್ ಜಾಗ ವಿಷ್ಣು ಸಹಸ್ರನಾಮದ ಸ್ಥಾನ ಮಾಡಿ, ಯಾರು ಇಡೀ ಒರಿಸ್ಸಾದಲ್ಲಿ ಯಾರ್ಯಾರಿಗೆ ವಿಚಾರ ಗೊತ್ತಿದೆ ಅವರು ಪ್ರತಿ ವರ್ಷ ಒಂದು ದಿನ ಇಡೀ ಊರಿನ ವಿಷ್ಣು ಸಹಸ್ರನಾಮ ಮಂಡಳಿಯರೆಲ್ಲ ಹೋಗಿ ಆ ಜಗನ್ನಾಥನ ಟೆಂಪಲ್ನಲ್ಲಿ ಆ ಸ್ಥಳದಲ್ಲಿ ಕೂತ್ಕೊಂಡು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿಬರ್ತಾರೆ. ಮತ್ತು ಅನೇಕ ಜನ ಆ ದೇಶದಲ್ಲಿ ನಾನಾ ಜನಕ್ಕೆ ಇದೆಲ್ಲ ಗೊತ್ತಾಗಿರೋದ್ರಿಂದ ಅಲ್ಲಿ ಹೋಗಿ ವಿಷ್ಣು ಸಹಸ್ರನಾಮವನ್ನು ಪೂರಿ ಜಗನ್ನಾಥನಿಗೆ ಸಮರ್ಪಣೆ ಮಾಡಿಬರ್ತಕ್ಕಂಥದ್ದು.
ಇನ್ನೊಂದು ಘಟನೆ ಹೇಳಬೇಕು, ವೆರಿ ವೆರಿ ಇಂಪಾರ್ಟೆಂಟ್ ಇನ್ಸಿಡೆಂಟ್ ಇದು. ಈಗ few years back I was in Germany, Stuttgart ಅಂತ ಒಂದು ಊರಲ್ಲಿದ್ದೆ. ಆ ಊರಿನಲ್ಲಿ ನಾನು ಇದ್ದಾಗ ಒಂದಿನ ಟೆಲಿಫೋನ್ ಬಂತು ನನಗೆ. ಏನು ಟೆಲಿಫೋನ್ ಅಂತಂದರೆ, are you Mister Aralumallige Parthasarathi? Yes ಅಂತ. How free you are how free you are this Wednesday ಅಂತಂದ್ರು. First of all tell me who you are and why should I tell whether I am free this Wednesday or not? Please tell me who you are ಅಂತ. I am Malola, I am Malola ಅಂತ. Immediately I told, I don't believe and I can't believe ಅಂದೆ. ಯಾಕೆ ಅಂದ. It's a European accent. The way in which you are speaking it's a European accent. You say your name is Malola, it doesn't match. Please tell me who you are ಅಂತ. You are right. I am German by birth. I live in Berlin. But one Vishishtadvaita Guru in Ahobalam in India has given me Diksha, Gurupadesha and Ankitanama as Malola. So I am his Shishya. I am interested in inviting you to Berlin this Wednesday. First of all, how do you know that I am here? How do you know my name? ಅಂತಂತ ಅವನು ಹೇಳ್ದ, we have learnt Vishnu Sahasranama from your C D and from your book, English book. We want to submit it to you to complete the cycle of it ಅಂತಂದ. ಆಶ್ಚರ್ಯ ಆಯ್ತು ನನಗೆ. Are you German? Yes ಅಂದ. ಏನು, how come that you know Vishnu Sahasranama ಅಂತ. And we learned everything from your English book and English C D. Where did you get it ಅಂತಂದೆ. We got it from Vidyabhushana. How do you know Vidyabhushana ಅಂತಂದೆ. ಆಮೇಲೆ then he narrated incident. ನಾನು ಬರ್ಲಿನಲ್ಲಿ ಮನೇಲಿಲ್ಲದೆ ಇದ್ದಾಗ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬ international famous singer, Grammy award winner, two times Grammy award winner, ಅವನು ನಮ್ಮ ಮನೆಗೆ ಬಂದು ಒಂದು ಸಿ ಡಿ, ಕವರ್ ಇರಲಿಲ್ಲ, ಬರೀ ಸಿ ಡಿ ಕೊಟ್ಬಿಟ್ಟು he likes it, let him listen ಅಂತ ಮನೆಯಲ್ಲಿ ಹೇಳಿ ಹೊರಟೋಗಿದ್ದ. ರಾತ್ರಿ ಬಂದು ಕೇಳಿದೆ, ರಾತ್ರಿ ಬಂದು ಕೇಳಿದೆ, ಹನ್ನೆರಡು ಸಲ ಕೇಳಿದೆ ರಾತ್ರಿ. ಎಂಥ ನರಸಿಂಹದೇವರ ಮೇಲೆ ಎಂಥ ಮೆಲೋಡಿಯಸ್ ವಾಯ್ಸ್ನಲ್ಲಿ ಭಕ್ತಿಪೂರ್ವಕವಾಗಿ ಆ ಸ್ತೋತ್ರಗಳನ್ನು ಹಾಡಿದ್ರು ಅಂತಂದರೆ, ಇಮ್ಮಿಡಿಯೇಟ್ಲಿ I decided ನಮ್ಮ ನರಸಿಂಹದೇವ್ರಿಗೂ ಕೂಡ ನಮ್ಮ ನರಸಿಂಹದೇವ್ರಿಗೂ ಕೂಡ ಇದೇ ಥರದ್ದು ಮೂರು ಸಿ ಡಿ ಮಾಡಿಸ್ಬೇಕು, ಇದೇ ವಾಯ್ಸಲ್ಲಿ ಮಾಡಿಸ್ಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದ್ಬಿಡ್ತು ಅಂದೆ. ನಿಮ್ಮ ನರಸಿಂಹದೇವರು ಯಾವುದಪ್ಪ ಅಂದೆ ನಾನು. ಬೃಹತ್ ನರಸಿಂಹ ಟೆಂಪಲ್ ಅಂದೆ.
Which place in India ಅಂದೆ. Not in India, in Germany ಅಂತ. What you mean ಅಂತಂದೆ. I mean what I say ಅಂದ. Where it is ಅಂತಂದೆ. ಜರ್ಮನಿ ಚೆಕೋಸ್ಲೋವಾಕಿಯ ಬಾರ್ಡರ್ನಲ್ಲಿದೆ, it's a beautiful temple ಅಂದ. ನಾನು is it a new temple? Germany ನಾನು ಹಿಂದೆ ಎಲ್ಲ ಹೋಗಿದ್ದೆ. Is it a new temple ಅಂತ ಕೇಳಿದೆ. ಅವನ ಉತ್ತರ ಅಟೆಂಟಿವ್ ಆಗಿ ಕೇಳಿ, ಅವನೇನಂದ ಗೊತ್ತಾ? You are housed in Girinagar, is it not Aralumallige? Yes. In front of your house there is a huge temple, beautiful temple, an ashram. Yes. Pujya Sri Sri Ganapati Satyananda Swamiji, he is the creator, architect of the temple. Is it? Yes, you are correct. ಆಮೇಲೆ ಹೇಳಿದೆ, ನನ್ನ ಬಯೋಡೇಟಾ ಎಲ್ಲ ಓದ್ತಾ ಇದೆಯಲ್ಲ ನೀನು, ನೀನು ಯಾರು ಅಂತಂತ ಡೀಟೇಲ್ಸ್ ಹೇಳ್ತೀನಿ. ಆಮೇಲೆ ಹೇಳ್ದ, please go and approach, ask that Swamiji, Ganapati Satchidananda Swamiji, internationally popular Swamiji. Four years back, four years back, he came to Germany to perform Kumbhabhisheka on the occasion of twenty-five year silver jubilee celebration of our temple. ಇಪ್ಪತ್ತೈದನೇ ವರ್ಷ ದೇವಸ್ಥಾನದ ಇಪ್ಪತ್ತೈದನೇ ವರ್ಷದ ಕುಂಭಾಭಿಷೇಕಕ್ಕೆ ಇಂಡಿಯಾದಿಂದ ನಾವು ಗಣಪತಿ ಸಚ್ಚಿದಾನಂದ ಸ್ವಾಮಿಗಳನ್ನ ಕರೆಸಿ ಕುಂಭಾಭಿಷೇಕ ಮಾಡಿದ್ದೀವಿ, ಕೇಳಿದ್ದೀವಿ ಹೋಗಿ. ಅಂದರೆ ಮೂವತ್ತು ವರ್ಷದ ಟೆಂಪಲ್ ಅಂದೆ. ಹೌದು ಸರ್. ಹೆಂಗಿದೆ ಟೆಂಪಲ್ ಅಂದೆ. Huge temple and eighty to eighty five percent of the devotees are Europeans. ಪೋಲೆಂಡಿಂದ, ಹಂಗೇರಿಯಿಂದ, ಉಕ್ರೇನಿಂದ, ರಷ್ಯಾಯಿಂದ, ಫ್ರಾನ್ಸು, ಜರ್ಮನಿ, ಎಲ್ಲ ಯುರೋಪ್, ಡಿಫ್ರೆಂಟ್ ಪಾರ್ಟ್ಸ್ ಆಫ್ ಯುರೋಪಿಂದ ಬರ್ತಾರೆ. Eighty percent and twenty percent are Indians, Hindus. ಬರ್ತಾ ಬರ್ತಾ ಹೇಗಾಗಿದೆ ಅಂತ ಹೇಳ್ದ ಅವನು, ದೇವಸ್ಥಾನದ ಎರಡೂ ಪಕ್ಕದಲ್ಲಿರತಕ್ಕಂಥ ಎಲ್ಲ ಬಿಲ್ಡಿಂಗು, ಎಲ್ಲ ಅಪಾರ್ಟ್ಮೆಂಟ್ಗಳನ್ನ ಪೂರ್ತಿ ತಗೊಂಡು ಟೆಂಪಲ್ ಗೆಸ್ಟ್ ಹೌಸ್ಗಳನ್ನು ಮಾಡಿ ಫ್ರೈಡೇ, ಸಾಟರ್ಡೇ, ಸಂಡೇ ಮೂರು ದಿನನೂ ಬರತಕ್ಕಂಥ ಭಕ್ತಾದಿಗಳು ಮೂರು ದಿನದ ಸೇವೆ ಮಾಡೋದಕ್ಕೆ ಎಲ್ಲ ಫೆಸಿಲಿಟೀಸ್ನು ಮಾಡಿದ್ದೀವಿ ನಾವು. And both the streets, both the sides of the street are completely owned by the temple. ಅದೆಲ್ಲ ಮುಗೀತು. ನೆಕ್ಸ್ಟ್ ಪಾರ್ಟ್ ಆಫ್ the ಇನ್ಫಾರ್ಮೇಷನಿಗೆ ಬಂದೆ. ಏನಂದರೆ, ಏನಾದರೂ ಮಾಡಿ ನಾವು ವಿದ್ಯಾಭೂಷಣ, ಆ ವಿದ್ಯಾಭೂಷಣ ಅಂತ ಆವಾಗಿಲ್ಲ, ಈ ವಾಯ್ಸಲ್ಲಿ ಈ ವಾಯ್ಸಲ್ಲಿ ನಮ್ಮ ನರಸಿಂಹಸ್ವಾಮಿಗೆ, ಜರ್ಮನಿ ನರಸಿಂಹಸ್ವಾಮಿಗೆ ಒಂದು ಒಳ್ಳೆ ಸ್ತೋತ್ರವನ್ನು ಸಿಡಿ ಮಾಡಿಸ್ಬಿಡ್ಬೇಕು ಅಂತ ಆಸೆ ಆಯಿತು. ಅಬ್ಬ ಆಸೆ ಅಂತಲ್ಲ, ಡಿಟರ್ಮಿನ್ ಮಾಡಿದೆ, ಸಂಕಲ್ಪ ಮಾಡಿದೆ, ಟಿಕೆಟ್ ಮಾಡಿಸ್ದೆ, ಇಂಡಿಯಾಗೆ ಟಿಕೆಟ್ ಮಾಡಿಸ್ದೆ, ಬಾಂಬೆಗೆ ಬಂದೆ. ಬಾಂಬೆನಲ್ಲಿ ಬಾಲಿವುಡ್ ಮ್ಯೂಸಿಕ್ ಡೈರೆಕ್ಟರ್ಸ್ಗಳನ್ನ ಮೀಟ್ ಮಾಡಿ ಈ ಸಿ ಡಿ ಕೇಳಿಸಿ, ಯಾರಪ್ಪ ಇದನ್ನು ಮಾಡಿರೋದು ಹೇಳಿರೋದು, ಸಿ ಡಿ ಮಾಡಿರೋದು ಹೇಳಿ ಅಂದೆ. ಅವ್ರು ನಕ್ಕು ಬಿಟ್ರು ನಾನು ನೋಡಿ, ನಾವೆಲ್ಲ ಐಟಮ್ ಸಾಂಗ್ಸ್ ಮಾಡೋ ಜನ, ಇಂಥವೆಲ್ಲ ಮಾಡ್ತೀವ ನಾವು, ಇಲ್ಲಿಗೆ ಬಂದಿದೆಯಲ್ಲ ಹೋಗು ಅಂತಂದರು. ಎಲ್ಲಿ ಸಿಗ್ಬೋದು ಇದು ಅಂತಂದರೆ, famous music director, Bollywood famous music director ಒಬ್ಬ ಹೇಳ್ದ, ಅದು ನೋಡಿದರೆ maybe in Bangladesh, you try in Bangladesh, maybe in Bangladesh ಅಂತ.
ಬಾಂಬೆಯಿಂದ ಢಾಕಾಕ್ಕೆ ಹೋದ. ಢಾಕಾ, ಢಾಕಾದಲ್ಲಿ ಯಾರಾದರೂ ಇದು ಮಾಡಿದ ಅವ್ರು ನಕ್ರಂತೆ, ಬ್ರೆಡ್ಡು ಬ್ರೆಡ್ಗೆ ಮಜ್ಜಿಗೆಗೆ ನಮಗೆ ಗತಿ ಇಲ್ಲ, ಇವೆಲ್ಲ ನಾವು ಮಾಡ್ತೀವಿ ಅಂದ್ರೆ ಯಾರು ರೀ ಇಲ್ಲಿಗೆ ಬಂದಿದ್ರಲ್ಲ, ಕಲ್ಕಟ್ಟಾಗೆ ಹೋಗ್ರಿ. ಬಾಂಗ್ಲಾ ಅಂದರೆ ಬಾಂಗ್ಲಾ ಮ್ಯೂಸಿಕ್ ಕಲ್ಕಟ್ಟಾದಲ್ಲೂ ಇದೆ, ಕಲ್ಕಟ್ಟಾಗೆ ಹೋಗು ಅಂತಂದ್ರೆ ಕಲ್ಕಟ್ಟಾಗೆ ಬಂದ. ಕಲ್ಕಟ್ಟಾದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಅದನ್ನು ಕೇಳಿ ಅವರು ಅಲ್ರಿ ಬಾಂಗ್ಲಾಗೆ ಬಾಂಗ್ಲಾ ಮ್ಯೂಸಿಕ್ ಅಂತಲೇ ಸಪ್ರೇಟ್ ಆಗಿದೆ, ಈ ಥರ ಅಲ್ಲ, ಅದು ಕಂಪ್ಲೀಟ್ಲಿ ಸಪ್ರೇಟು. ಆದ್ದರಿಂದ ಇದು ನೋಡಿದರೆ ಕರ್ನಾಟಕಿ ಥರ ಇದೆ, ಇದು ಕರ್ನಾಟಕಿ ಟೈಪ್ ಇದೆ. You go to Madras, ಕಲ್ಕಟ್ಟಾದಲ್ಲಿ ಬಾಂಗ್ಲಾದಲ್ಲಿ ಕರ್ನಾಟಕಿ ಅಂದರೆ ಗೋ ಟು ಮದ್ರಾಸ್ ಅಂತ ಇಮ್ಯಾಜಿನ್ it. Karnataki music ಥರ ಇದೆ, ಗೋ ಟು ಮದ್ರಾಸ್ ಅಂತ. ಸರಿ, ಮಡ್ರಾಸಿಗೆ ಬಂದ, ಬಿಡಲಿಲ್ಲ, ಛಲ ಬಿಡದ ತ್ರಿವಿಕ್ರಮ ಮಡ್ರಾಸಿಗೆ ಬಂದ. ಮಡ್ರಾಸ್ನಲ್ಲಿ ಯಾರನ್ನೋ ಕೇ ಅವ್ರು ಹೇಳಿದರು, ಸುಧಾ ರಘುನಾಥ್ ಅಂತ ಇದ್ದಾರೆ, ವೆರಿ ಬ್ಯೂಟಿಫುಲ್ ಮ್ಯೂಸಿಷಿಯನ್ ಸಿಂಗರ್. ಆ ಸುಧಾ ರಘುನಾಥ್ ಬಗ್ಗೆ he will be she will be able to help you ಅಂತ. ಸುಧಾ ರಘುನಾಥ್ ಅಂದ್ರೆ ಬಂದ, ಬಂದ್ಬಿಟ್ಟು ಸಿ ಡಿ ಕೊಟ್ಟ. ಸಿ ಡಿ ಕೇಳಿದ ಒಂದು ನಿಮಿಷ, ಒಂದೂವರೆ ನಿಮಿಷದೊಳಗೆ, ಅಯ್ಯೋ ಮಾರಾಯ ಹುಚ್ಚಪ್ಪ, ಇಷ್ಟಕ್ಕೆ ಈ ಪಾಟಿ ಪ್ರಪಂಚ ಎಲ್ಲ ಪರ್ಯಟನೆ ಮಾಡ್ದೇನೋ, ಇದು ವಿದ್ಯಾಭೂಷಣ್ ಹಾಡಿರೋದು ಅಂತ. ಎಲ್ಲಿರ್ತಾರೆ? ಬೆಂಗಳೂರಲ್ಲಿರ್ತಾರೆ. ನನಗೆ ಅವರ ಅವರ ಸ್ವರದಿಂದ, ಅವರ ಕಂಠದಿಂದ ಮೂರು ಜರ್ಮನಿಯ ನರಸಿಂಹನ ಬಗ್ಗೆ ಸ್ತೋತ್ರಗಳು ಸಿ ಡಿ ರೆಕಾರ್ಡ್ ಆಗಬೇಕು, ದಯವಿಟ್ಟು ನೀವು ಒಂದು ಮಾತು ಹೇಳಿ ಅನ್ನ. Immediately she telephone to Vidyabhushan. Vidyabhushan ಆಯಿತು ಕಳಿಸಿ ಅಂತಂದರು. He comes to Bangalore. ಬಂದು ವಿದ್ಯಾಭೂಷಣ್ರಿಗೆ ಕನ್ವಿನ್ಸ್ ಮಾಡಿ ಟೆಂಪಲ್ದೆಲ್ಲ ಗ್ರೇಟ್ನೆಸ್ ಹೇಳಿ ಮಾಡ್ದ. ಮಾಡಿದ್ದಾದಮೇಲೆ ಅವರು ಆಯಿತು ಅಂದರು, ಸಿ ಡಿ ಮಾಡಿಕೊಟ್ರು. ಸಿ ಡಿ ಮಾಡಿಕೊಟ್ರು. ಸಿ ಡಿ ಅವನು ಹೋಗುವಾಗ ಅವನಿಗೆ ಏನು ಕೊಡ್ತಾರೆ, ಜರ್ಮನ್ನು ಏನು ಕೊಡ್ತಾರೆ. ಆಮೇಲೆ ನಂದು ಇಂಗ್ಲೀಷ್ ವಿಷ್ಣು ಸಹಸ್ರನಾಮ ಪುಸ್ತಕ ರಿಲೀಸ್ ಆಗಿತ್ತು, ಅವ್ರ ಮನೇಲಿತ್ತು, ಅವ್ರಿಗೆ ಇಂಗ್ಲೀಷ್ ಬರ್ತಿತ್ತು. ಪ್ಲೀಸ್ ಟೇಕ್ it ಅಂತ ಒಂದು ಗಿಫ್ಟು ಕೊಟ್ಟರು. ಅವನು ಏರ್ಪೋರ್ಟ್ನಲ್ಲಿ ಓದ್ದ ಅದನ್ನು, ಫ್ಲೈಟಲ್ಲೆಲ್ಲ ಓದ್ದ, ಬರ್ಲಿನ್ ಹೋದ್ಮೇಲೆ ಓದ್ದ, ತುಂಬ ಇಂಟ್ರೆಸ್ಟ್ ಬಂತು. ವಿದ್ಯಾಭೂಷಣ್ರಿಗೆ ಹೇಳಿ ಇನ್ನೊಂದು ಐವತ್ತು ಪುಸ್ತಕ ನೀವು ಜರ್ಮನಿ ಕಳಿಸಿ ಅಂತ. ಅವ್ರು ನನ್ನ ಹತ್ರ ಎಲ್ಲಿರುತ್ತೆ ಸ್ಟಾಕ್, ಪಾರ್ಥಸಾರಥಿ ನನಗೆ ಗಿಫ್ಟ್ ಕೊಟ್ಟಿದ್ರು ಅಷ್ಟೇ. ವೇದಾಂತ ಬುಕ್ ಹೌಸಿಗೆ ಕನ್ವರ್ಟ್ ಕನ್ ಕಾಂಟ್ಯಾಕ್ಟ್ ಮಾಡಿಸಿ ಒಟ್ಟು ಐವತ್ತು ಪುಸ್ತಕ, ಐವತ್ತು ಇಂಗ್ಲೀಷ್ ಸಿ ಡಿ ವಿಷ್ಣು ಸಹಸ್ರನಾಮದ ನಂದು ಜರ್ಮನಿಗೆ ಕಳಿಸಿದ್ರು, ಹೋಯಿತು. Then he said fifty Germans, Germans by birth, not even one Indian, fifty Germans, every day at six thirty in the evening we are playing the C D and following the text, playing the C D, following the text. Within six months, all the fifty Germans, we learnt by heart Vishnu Sahasranama.
ಪೂರ್ತಿ ಹೇಳ್ತೀವಿ ನಾವು. ಈಗ ನೀವು ಬಂದಿದ್ದೀರಾ ಅಂತ ನನಗೆ ಇನ್ಫಾರ್ಮೇಷನ್ ಇಂಡಿಯಾದಿಂದ ಬಂತು, ನೀವು ಸ್ಟುಟ್ಗಾರ್ಟಲ್ಲಿದ್ದೀರಾ ಅಂತ ನಿಮ್ಮ ಟೆಲಿಫೋನ್ ನಂಬರು ಸಿಕ್ತು. ಅದಕ್ಕೆ ನಾವು ಈಗ ಇಪ್ಪತ್ತೊಂಬತ್ತು ಜನ ಇದ್ದೀವಿ. The others are not in Berlin, ಎಲ್ಲ ಬೇರೆ ಬೇರೆ ಕಡೆ ಹೋಗಿದ್ದಾರೆ. Twenty nine people are there. Every Wednesday we are meeting to chant Vishnu Sahasranama in front of Narasimha. ಅದಕ್ಕೆ this time because we are lucky, we are you are here, we want to submit it to you. ಆ ಸೈಕಲ್ ಕಂಪ್ಲೀಟ್ ಆಗುತ್ತೆ, ಪ್ಲೀಸ್ ಬನ್ನಿ ಅಂತಂದ. ನನಗೇನಾಗಿತ್ತು ಅಂದರೆ, ಸೋಮವಾರದಿಂದ ಮುಂದಿನ ಭಾನುವಾರದವರೆಗೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಇಸ್ಕಾನ್ನಲ್ಲಿ ನಾನು ಭಾಗವತ ಫಿಕ್ಸ್ ಆಗಿತ್ತು. I told him, ತುಂಬ thanks ಅಪ್ಪ, ನೀನು ಯಾರು ಕೊಡ್ತಾರೆ ಇಂಥ ಆಫರು, ಬಟ್ ಸೋಮವಾರದಿಂದ ಭಾನುವಾರ ರಾತ್ರಿ ಫ್ಲೈಟಲ್ಲಿ ನಾನು ಝೂರಿಕ್ ಹೋಗ್ತಾ ಇದ್ದೀನಿ, ಸೋಮವಾರದಿಂದ ನೆಕ್ಸ್ಟ್ ಸಂಡೇವರೆಗೂ full week I will be in Switzerland ಅಂತ. ಹೋಗಲಿ, ಬರ್ತಾ ಬನ್ನಿ, ವೀಕೆಂಡಲ್ಲಿ ಅರೇಂಜ್ಮೆಂಟ್ ಮಾಡ್ತೀನಿ ಅಂತ. ನೋಡ್ತೀನಿ, ಬರೋದಾದರೆ ಈ ಕಡೆ ಬಂದರೆ ವಾಪಸ್ಸು ಹೇಳ್ತೀನಿ ಅಂತಂದೆ. ಅದು then an interesting thing is there about Vishnu Sahasranama, can I continue ಅಂದ. ಹೇಳಪ್ಪ ಅಂದೆ. ಇಷ್ಟೆಲ್ಲ ಒಂದು ಒಂದು ಸಿ ಡಿ ಕೇಳಿ ಆ ಧ್ವನಿಯಿಂದ ಲೈಕ್ ಮಾಡಿ ಆ ಧ್ವನಿಲಿ ನಮ್ಮ ನರಸಿಂಹನಿಗೆ ಸಿ ಡಿ ಮಾಡಿಸ್ಬೇಕು ಅಂತ ಹೇಳಿ ಜರ್ಮನಿಯಿಂದ ಬಾಂಬೆ, ಬಾಂಬೆಯಿಂದ ಢಾಕಾ, ಢಾಕಾಯಿಂದ ಕಲ್ಕಟ್ಟ, ಕಲ್ಕಟ್ಟಾಯಿಂದ ಮಡ್ರಾಸು, ಮಡ್ರಾಸಿಂದ ಬೆಂಗಳೂರು, ಬೆಂಗಳೂರಿಗೆ ಬಂದು ವಿದ್ಯಾಭೂಷಣ ಹಿಡಿದು ಸ್ಟುಡಿಯೋ ಬುಕ್ ಮಾಡಿ ಬ್ಯೂಟಿಫುಲ್ ಮಾಡಿ ತೊಗೊಂಡೋಗಿ ಮೂರು ಹಾಡನ್ನು ಮಾಡಿ ನರಸಿಂಹಸ್ವಾಮಿಗೆ ಸಮರ್ಪಣೆ ಮಾಡಿದೆ. ಇದು ಒಂದು ದೊಡ್ಡ ಎಕ್ಸ್ಪ್ಲೋರೇಷನ್ನು, ಅಡ್ವೆಂಚರು, ಒಂದು ಸ್ಪಿರಿಚುವಲ್ ಅಡ್ವೆಂಚರು. ಇದನ್ನು ನಾನು ಡಾಕ್ಯುಮೆಂಟ್ ಮಾಡಬೇಕು ಅನ್ನಿಸ್ತು ನನಗೆ. How to document it? ಒಂದು ಡೈರಿ ಬರಿಬೋದು, ಸ್ಟೋರಿ ಬರಿಬೋದು. ಆಮೇಲೆ ಅವ್ನಿಗೆ ಅನ್ನಿಸ್ತು, ನಥಿಂಗ್ ಡೂಯಿಂಗ್, ವಿಷ್ಣು ಸಹಸ್ರನಾಮದ ಮಹಿಮೆಯನ್ನು ನಾನು ಜಗತ್ತಿಗೆ ಸಾರಬೇಕು, ನರಸಿಂಹದೇವರ ಮಹಿಮೆಯನ್ನು ಜಗತ್ತಿಗೆ ಸಾರಬೇಕು. So I decided to make a professional full fledged film. Film ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಫಿಲಮ್ ಮಾಡಬೇಕು ಅಂತ ಡಿಸಿಷನ್ ತೊಗೊಂಡೆ. ಬಾಲಿವುಡ್ ಕ್ಯಾಮ್ರಾಸ್ ತರಿಸಿದೆ, ಬಾಲಿವುಡ್ ಟೆಕ್ನಿಕಲ್ ಕ್ರೂ ಮೆಂಬರ್ಸ್ ತರಿಸಿದೆ, ಲೈಟ್ಸ್ ಎಲ್ಲ ಎಕ್ಸ್ಟ್ರಾರ್ಡಿನರಿ ಲೈಟ್ಸ್ಗಳು ಎಲ್ಲ Hollywood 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 camera, Hollywood lights, Hollywood technical crew ತರಿಸಿ ಫ್ಲೈಟ್ ಚಾರ್ಟರ್ಡ್ ಮಾಡ್ಕೊಂಡು ಒಂದು ಚಾರ್ಟರ್ಡ್ ಫ್ಲೈಟ್ನಲ್ಲಿ ಅಷ್ಟು ಜನನೂ ತುಂಬಿಕೊಂಡು ಶೂಟಿಂಗ್ ಎಲ್ಲಿಂದ ಸ್ಟಾಪ್ ಮಾಡ್ದೆ ಹೇಳ್ದ. ಅವನು ಇಲ್ಲದೇ ಇದ್ದಾಗ ಅವನ ಮನೆಗೆ ಅವನ ಫ್ರೆಂಡು ಗ್ರಾಮಿ ಅವಾರ್ಡ್ ವಿನ್ನರ್ ಬಂದು ಆ ಸಿ ಡಿ ಕೊಟ್ಟಿದ್ದು, ಅಲ್ಲಿಂದ ಶೂಟಿಂಗ್ ಸ್ಟಾರ್ಟ್ ಆಗಿರೋದು.